Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ನಿನ್ನೆ ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಮ್ಮೂರಲ್ಲಿ ಸಂಕ್ರಾಂತಿ ಹಬ್ಬದ ದಿನ ನಾಗರೂನ ಮಾಡ್ತೀವಿ, ಅಂದರೆ ಕೂಳೆ ನಾಗರು ಅಂತ ಈ ಟೈಮಲ್ಲಿ ಮಾಡೋದು. ನಾವು ಊರಿಗೆ ಹೋಗಿ ನಾಗರೂನ ಮಾಡ್ಕೊಂಡು ಬರಬೇಕು. ಹಾಗೆ ಒಂದು ಸೆಕೆಂಡ್ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಹಾಗೆ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ನಮ್ಮೂರಿಗೆ ಬಂದ್ವಿ, ನೋಡ್ತಾ ಇರ್ಬೋದು ನೀವು. ಮೊದಲಿಗೆ ನಮಗೆ ಮಾಸ್ತಮ್ಮ ಟೆಂಪಲ್ ಅಂತ ಸಿಕ್ಕುತ್ತೆ, ಅಲ್ಲಿ ನಾವು ಪೂಜೆನ ಮಾಡ್ಕೊಂಡು ಹೋಗಬೇಕು. ಸ್ಟಾರ್ಟಿಂಗೆ ನಮ್ಮೂರಿಗೆ ಹೋದ ತಕ್ಷಣವೇ ಸಿಗುತ್ತೆ ಇದು. ಹಾಗೆ ನಾವು ಮಾಸ್ತಮ್ಮ ಟೆಂಪಲ್ಗೆಲ್ಲ ಪೂಜೆ ಮುಗಿಸ್ಕೊಂಡು ನಮ್ಮೂರೊಳಗಡೆ ಬಂದ್ವಿ. ನೋಡ್ತಾ ಇರ್ಬೋದು ನಮ್ಮೂರು ಹೇಗಿದೆ ಅಂತ. ಇವಾಗ ನಾವು ನಾಗರು ಮಾಡ್ತಿದ್ದಾರಲ್ಲ, ಅಲ್ಲಿಗೆ ಹೋಗಿದ್ವಿ. ನೋಡಿ ಯಾವ ಥರ ಮಾಡ್ತಿದ್ದಾರೆ ಅಂತ. ಇದು ನಮಗೆ ಅವಾಗಿನ ಕಾಲದಿಂದಲೂ ಇಲ್ಲಿ ಈ ಥರ ನಡೆಸ್ಕೊಂಡು ಬಂದಿರೋದು. ಹಾಗಾಗಿ ನಾವು ಇದೇ ಥರ ನಾಗರನ್ನ ಮಾಡೋದು. ಅಲ್ಲಿ ಅವಾಗಿನ ಕಾಲದಲ್ಲಿ ಒಂದು ಕಲ್ಲು, ನಾಗರು ಕಲ್ಲು ಥರನೇ ಇದೆ, ಅದಕ್ಕೆ ನಾವು ಪೂಜೆನ ಮಾಡ್ತೀವಿ. ನೋ ಅಂದರೆ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಸೇರಿಬಿಟ್ಟು ನಾವು ಪೂಜೆನ ಮಾಡ್ತೀವಿ. ಈಗ ನಮ್ಮ ಊರಲ್ಲಿ ಅಣ್ಣ ತಮ್ಮಂದಿರು ಅಂದರೆ ಅವರವ್ರ ಅಣ್ಣ ತಮ್ಮಂದಿರು ಡಿವೈಡ್ ಆಗಿ ಒಂದೊಂದು ಕಡೆ ನಾಗರನ್ನ ಮಾಡ್ತಾರೆ. ಹಾಗೆ ನಾವು ಇಷ್ಟು ಜನನೂ ಅಣ್ಣ ತಮ್ಮಂದಿರು ಅಂತಲೇ ಹೇಳ್ಬೋದು. ಎಲ್ಲರೂ ಒಟ್ಟಿಗೆ ನಾವು ಪೂಜೆನ ಮಾಡೋದು. ನಾವು ಸ್ವಲ್ಪ ಈ ಸಲ ನಾಲ್ಕೂವರೆಗೆ ಹೋದ್ವಿ, ಮೂರು ಗಂಟೆಯಿಂದನೇ ಪೂಜೆನ ಸ್ಟಾರ್ಟ್ ಮಾಡಿರ್ತಾರೆ. ಬನ್ನಿ ಇವಾಗ ಯಾವ ರೀತಿ ಪೂಜೆ ಎಲ್ಲ ಮಾಡೋದು ನೋಡೋಣ.
ಯಾರ್ಯಾರ್ದ ತುತ್ತು ಕೊಡು. ಚಂದ್ರಪ್ಪನ ಕೈ ಕೊಡವ ಕೈಲ ಹಾಲು ಒಳ್ಳೆಣ್ಣು ಇವು ಎಲ್ಲ ಕೊಡಲ್ ತಂಗಿ ಊದ್ಗಡ್ಡಿ ಕೊಡಬೇಡ, ಊದ್ಗಡ್ಡಿ ನಮ್ಗಿರ್ಲಿ. ನೆನಕ್ ನೆನ್ಗಡ್ಲೆ ತೊಮಟ ಬಾಳೆಹಣ್ಣು ಅರ್ಧ ಇಟ್ಟಿಗೆ ಅರ್ಧ ಕೊಡು, ಎರಡು ಕೊಡು, ಎರಡು ಕೊಡು.
ಮುರಿ ಎರಡ. ಕರ್ಪೂರನು ತೆಗಿ ಇಟ್ಕ ನೀನು, ಆ ಸಾಂಬ್ರಾಣಿನೂ ಇದನ್ನು ಕೊಡು. ತಮಟ ಕೊಡು ಒಂದ.
ಇವಾಗ ನಾಗರ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಮನೆದೇವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಬಂದ್ವಿ. ನಮ್ಮೂರಲ್ಲೇ ಇರೋದು ಇದು, ಹೊಲ್ದತ್ರ ಮಾಡ್ತಾರೆ. ಟೆಂಪಲ್ ಇರೋದು ಊರೊಳಗಡೆನೆ. ಬನ್ನಿ ಇವಾಗ ನಮ್ಮ ಮನೆದೇವ್ರ ದೇವಸ್ಥಾನ ಯಾವ ರೀತಿ ಇದೆ ನೋಡೋಣ.
ಇಲ್ಲೇ ಬರ್ರಿ ಮನೆ.
ಹಾಗೆ ನಾವು ಪೂಜೆ ಎಲ್ಲ ಮಾಡಿಸ್ಬಿಟ್ಟು ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಶ್ರೀ ಯಲ್ಲಮ್ಮ ದೇವಿ ಅಂತ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಪಕ್ಕದಲ್ಲೇ ಇರೋ ಶ್ರೀ ರೇಣುಕಾ ಸಣ್ಣ ಯಲ್ಲಮ್ಮ ದೇವಿ ಟೆಂಪಲ್ ಅಂತ ಇದು ಇದು ಕೂಡ ರೇಣುಕಾ ದೇವಿನೇ. ನೋಡ್ತಾ ಇರ್ಬೋದು ಇದು ಯಾವ ರೀತಿ ಇದೆ ಅಂತ. ಇವತ್ತು ಬೆಣ್ಣೆ ಅಲಂಕಾರ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು ನಾಗರೆಲ್ಲ ಮುಗಿಸ್ಕೊಂಡು ಹಾಗೆ ಮನೆದೇವ್ರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ನಾನು ಊಟಕ್ಕೆ ಕಿಚುಡಿನ ಮಾಡಿದ್ದೆ. ಇದು ನಾಗರಹಬ್ಬದಲ್ಲಿ ತುಂಬಾ ಫೇಮಸ್ ಅಂತಲೇ ಹೇಳ್ಬೋದು. ಹಾಗೆ ನಾನು ಇದ್ರ ಜೊತೆಗೆ ಅನ್ನ ಹಾಗೆ ಸಾಂಬಾರು ಕೂಡ ಮಾಡಿದ್ದೆ. ಇಷ್ಟೇ ಇವತ್ತಿನ ಸ್ಪೆಷಲ್ ಅಂತಲೇ ಹೇಳ್ಬೋದು. ಅದರಲ್ಲೂ ಕಿಚುಡಿನೇ ಫೇಮಸ್ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.